ಆಗಲಿ ಅಂತ ದೇವರನ್ನ ಪ್ರಾರ್ಥಿಸ್ತಾ, ಅದೇ ರೀತಿ ಮುಂದೆ ಕೂಡ ತಾವು ಕೂಡ ಇನ್ನು ದೊಡ್ಡ ದೊಡ್ಡ ಹುದ್ದೆಗೆ ಹೋಗಬಹುದು, ಹೋಗ್ಬೇಕಂತ ನಮ್ಮೊಂದು ಆಸೆ ಕೂಡ. ಹಾಗಿರುವಾಗ ಇವತ್ತೇನು ನಮ್ಮ ಪೌರ ಕಾರ್ಮಿಕರಿಂದ ನಿಮಗೆ ಒಂದು ನಾವು ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ಅಂತ ನಾವು ಏರ್ಪಾಡು ಮಾಡಿ, ದಯಮಾಡಿ ಇದು ಪ್ರೀತಿಪೂರ್ವಕವಾಗಿ ತಾವು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಸನ್ಮಾನದ ಪೀಠವನ್ನು ಅಲಂಕರಿಸಿದಂತ ನಮ್ಮ ಹೆಮ್ಮೆಯ ಆಯುಕ್ತರು ರವಿಚಂದ್ರ ನಾಯಕ್, ಮಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರಾದಂತ ತಮಗೆ ಗೌರವದ ಸನ್ಮಾನವನ್ನ ನಮ್ಮ ಪೌರ ಕಾರ್ಮಿಕರ ವತಿಯಿಂದ ನಿರ್ವಹಿಸ್ತಾ ಇದ್ದೇವೆ. ಈ ದಿನದಲ್ಲಿ ನಮ್ಮನ್ನ ಸುವರ್ಣ ಅಕ್ಷರದಲ್ಲಿ ಬರಬೇಕಾಗಿದೆ. ಯಾಕೆಂದರೆ ಮಾನ್ಯ ರವಿಚಂದ್ರ ನಾಯಕ್ ಅವರು ಕಾರ್ಮಿಕರ ಎಲ್ಲ ಸಮಸ್ಯೆಗಳಿಗೂ ತಕ್ಷಣ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿರ್ತಾರೆ. ಇದುವರೆಗೆ ಇದು ಖುಷಿ ತಂದಿದೆ. ಇವರ ಅವಧಿಯಲ್ಲಿ ಕಾರ್ಮಿಕರ ಸಂಘದ ಎಲ್ಲ ಸಮಸ್ಯೆಗಳು ಬಗೆಹರಿಸುವ ಅದು ಕಾರ್ಯರೂಪಕ್ಕೆ ಬರುವಂತೆ ತಮ್ಮ ಸಹಕಾರದಿಂದ ಆದೇಶ ಮಾಡುತ್ತೀರಿ. ಅದಲ್ಲದೆ ದಶಕದ ಹಿಂದೆ ನಿಂತಿರುವ ಪೌರ ಕಾರ್ಮಿಕರ ಕ್ರೀಡಾಕೂಟವನ್ನು ಕೂಡ ಈ ಬಾರಿ ಅದ್ದೂರಿಯಾಗಿ ಮಾಡಿ ಎಂದು ಆದೇಶವನ್ನು ಕೂಡ ತಾವು ನೀಡಿರುತ್ತೀರಿ. ನಮಗೆಲ್ಲರಿಗೂ ಸಂತೋಷ ತಂದಿದೆ. ತಮ್ಮ ದಿಟ್ಟ ನಿರ್ಧಾರಕ್ಕೆ ಅಭಿನಂದನೆ. ತಾವು ತಮ್ಮ ಸೇವೆಯ ಅವಧಿಯಲ್ಲಿ ಉನ್ನತ ಹುದ್ದೆಗೆ ಅಲಂಕರಿಸುವಂತಾಗಲಿ ಎಂದು ಹೇಳುತ್ತಾ
ಆಗಲಿ ಅಂತ ದೇವರನ್ನ ಪ್ರಾರ್ಥಿಸ್ತಾ, ಅದೇ ರೀತಿ ಮುಂದೆ ಕೂಡ ತಾವು ಕೂಡ ಇನ್ನು ದೊಡ್ಡ ದೊಡ್ಡ ಹುದ್ದೆಗೆ ಹೋಗಬಹುದು, ಹೋಗ್ಬೇಕಂತ ನಮ್ಮೊಂದು ಆಸೆ ಕೂಡ. ಹಾಗಿರುವಾಗ ಇವತ್ತೇನು ನಮ್ಮ ಪೌರ ಕಾರ್ಮಿಕರಿಂದ ನಿಮಗೆ ಒಂದು ನಾವು ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ಅಂತ ನಾವು ಏರ್ಪಾಡು ಮಾಡಿ, ದಯಮಾಡಿ ಇದು ಪ್ರೀತಿಪೂರ್ವಕವಾಗಿ ತಾವು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಸನ್ಮಾನದ ಪೀಠವನ್ನು ಅಲಂಕರಿಸಿದಂತ ನಮ್ಮ ಹೆಮ್ಮೆಯ ಆಯುಕ್ತರು ರವಿಚಂದ್ರ ನಾಯಕ್, ಮಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರಾದಂತ ತಮಗೆ ಗೌರವದ ಸನ್ಮಾನವನ್ನ ನಮ್ಮ ಪೌರ ಕಾರ್ಮಿಕರ ವತಿಯಿಂದ ನಿರ್ವಹಿಸ್ತಾ ಇದ್ದೇವೆ. ಈ ದಿನದಲ್ಲಿ ನಮ್ಮನ್ನ ಸುವರ್ಣ ಅಕ್ಷರದಲ್ಲಿ ಬರಬೇಕಾಗಿದೆ. ಯಾಕೆಂದರೆ ಮಾನ್ಯ ರವಿಚಂದ್ರ ನಾಯಕ್ ಅವರು ಕಾರ್ಮಿಕರ ಎಲ್ಲ ಸಮಸ್ಯೆಗಳಿಗೂ ತಕ್ಷಣ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿರ್ತಾರೆ. ಇದುವರೆಗೆ ಇದು ಖುಷಿ ತಂದಿದೆ. ಇವರ ಅವಧಿಯಲ್ಲಿ ಕಾರ್ಮಿಕರ ಸಂಘದ ಎಲ್ಲ ಸಮಸ್ಯೆಗಳು ಬಗೆಹರಿಸುವ ಅದು ಕಾರ್ಯರೂಪಕ್ಕೆ ಬರುವಂತೆ ತಮ್ಮ ಸಹಕಾರದಿಂದ ಆದೇಶ ಮಾಡುತ್ತೀರಿ. ಅದಲ್ಲದೆ ದಶಕದ ಹಿಂದೆ ನಿಂತಿರುವ ಪೌರ ಕಾರ್ಮಿಕರ ಕ್ರೀಡಾಕೂಟವನ್ನು ಕೂಡ ಈ ಬಾರಿ ಅದ್ದೂರಿಯಾಗಿ ಮಾಡಿ ಎಂದು ಆದೇಶವನ್ನು ಕೂಡ ತಾವು ನೀಡಿರುತ್ತೀರಿ. ನಮಗೆಲ್ಲರಿಗೂ ಸಂತೋಷ ತಂದಿದೆ. ತಮ್ಮ ದಿಟ್ಟ ನಿರ್ಧಾರಕ್ಕೆ ಅಭಿನಂದನೆ. ತಾವು ತಮ್ಮ ಸೇವೆಯ ಅವಧಿಯಲ್ಲಿ ಉನ್ನತ ಹುದ್ದೆಗೆ ಅಲಂಕರಿಸುವಂತಾಗಲಿ ಎಂದು ಹೇಳುತ್ತಾ.